ಕೆರುಟಗಿ ಗ್ರಾಮದಲ್ಲಿ ಅಂಬೇಡ್ಕರ್ ವೃತ್ತವನ್ನು ನಿರ್ಮಾಣ ಮಾಡಬೇಕಂತ ಉದ್ದೇಶಿಸಿ ತಾವೆಲ್ಲರೂ ಹಾಜರಾಗಿದ್ದೀರಿ.
ಒಳ ಸರಿ, ಒಳ ಸರಿ. ಸರಿ ಹೋತಿ.
ದಿನಾಂಕ 15ರಂದು ಖಾಸಗಿ ಶಾಲೆಯಲ್ಲಿ ಅಂತಂದರೆ ಸರ್ಕಾರದ ಸುತ್ತೋಲೆ ಅನ್ವಯ ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋಗಳು ಇಡೋದ್ರ ಮುಖಾಂತರ ಪೂಜೆ ಸಲ್ಲಿಸಿ ಕಾರ್ಯಕ್ರಮ ಮಾಡಕ್ಕಂತೇಳಿ ಸರ್ಕಾರದ ಒಂದು ಸುತ್ತೋಲೆ ಆದೇಶ ಇರ್ತದೆ.
ಹೋಲಕ್ ಬಂತಿ, ಅದಕ್ಕೆ ಹೋತಿ. ಏಪ್ಪ, ನೀನು ಆ ಕಡೆ.
ಆದರೆ ಶಿಕ್ಷಣ ಸಂಸ್ಥೆಯಿಂದ ಉದ್ದೇಶಪೂರ್ವಕ ಆಗದೆ ಆಕಸ್ಮಿಕವಾಗಿ ಅದೊಂದು ಘಟನೆ ನಡೆದಿದ್ದು, ಅದಕ್ಕಾಗಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಸಹ ಕ್ಷಮೆಯನ್ನು ಕೋರ್ತಾರೆ ಅವರು. ಅದಕ್ಕಾಗಿ ಅವರು ಇವತ್ತಿನ ದಿವಸ ಏನದ ನಾವು ಇಲ್ಲಿ ಒಂದು ವೃತ್ತವನ್ನು ನಿರ್ಮಾಣ ಮಾಡೋಣ ಬಾಬಾ ಸಾಹೇಬ್ರು ಅಂತ ಹೇಳ್ತಾರೆ. ಬಾಬಾ ಸಾಹೇಬರು ಈ ಸಂವಿಧಾನವನ್ನು ನೀಡೋದ್ರ ಮುಖಾಂತರ ದೇಶದಲ್ಲಿ ಭ್ರಾತೃತ್ವ ಭಾವನೆ ಮತ್ತು ಎಲ್ಲ ಪ್ರಜಾಪ್ರಭುತ್ವ ಮತ್ತು ಎಲ್ಲರೂ ಸ್ವಾತಂತ್ರ್ಯ ಇರಬೇಕು ಅನ್ನೋಂಥ ಮಾತನ್ನು ಹೇಳ್ತಕ್ಕಂಥವ್ರು. ಅದೇ ರೀತಿಯಾಗಿ ಇನ್ನೊಂದೇನಪ್ಪ ಖುಷಿ ವಿಷಯ ಅಂತಂದ್ರೆ, ಇಲ್ಲಿ ಎಲ್ಲ ಗ್ರಾಮಸ್ಥರು ಕೂಡಿಕೊಂಡು ಯಾವುದೇ ಪ್ರಚೋದನಕಾರಿಗಳಾಗದೆ ಅಥವಾ ಗಲಭೆಗಳಾಗದೆ ಎಲ್ಲ ತಾವೆಲ್ಲರೂ ಸೇರಿ ತಾವೆಲ್ಲ ಇಲ್ಲೇ ಒಬ್ರಿಗೊಬ್ಬರು ಮಾತಾಡಿಕೊಂಡು ಇದೇ ನೀವು ಮಾಡಿದಿರಿ, ಅದು ಒಳ್ಳೆಯ ಬೆಳವಣಿಗೆ. ಯಾಕಂತಂದ್ರೆ ಇದರಿಂದ ಗ್ರಾಮದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ನೆಲೆಸ್ತದ. ಅದಕ್ಕೆ ತಮ್ಮ ನಾಗರಿಕರು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾರೆ.